ನಮಸ್ಕಾರ ಸ್ನೇಹಿತರೆ, ಕಗ್ಗದ ಕಣ್ಣಿನಲ್ಲಿ ಮಾಲಿಕೆಯ ಮುಂದಿನ ಸಂಚಿಕೆ. ಇನ್ನು ಕೆಲವು ಸಂಚಿಕೆಗಳು ಕರ್ಮಯೋಗದ ಕೆಲವು ಆಯ್ದ ಶ್ಲೋಕಗಳನ್ನು ಕುರಿತು ವಿವರಿಸುವ ಪ್ರಯತ್ನ. ಅರ್ಜುನ ಉವಾಚ ಜಾಯಸೀ ಚೇತ್ ಕರ್ಮಣಸ್ತೆ ಮತಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ಎಲೈ ಜನಾರ್ದನ, ಒಂದು ವೇಳೆ ಕರ್ಮಕ್ಕಿಂತ ಜ್ಞಾನವೇ ಉತ್ತಮವೆಂದು ನಿನ್ನ ಅಭಿಪ್ರಾಯವಾದರೆ ನನ್ನನ್ನು ಈ ಅತ್ಯಂತ ಕ್ರೂರವಾಗಿರುವ ಕಾಯಕದಲ್ಲಿ ಏತಕ್ಕಾಗಿ ತೊಡಗಿಸ್ತಾ ಇದೆಯಾ? ರಾಗದ್ವೇಷಗಳಿಗೆ ಅವಕಾಶವಿರುವಂತಹ ಯುದ್ಧವನ್ನು ಮಾಡಲು ನನ್ನನ್ನು ಯಾಕೆ ಹುರಿದುಂಬಿಸ್ತಾ ಇದೆಯಾ? ಭಗವಂತನ ಉತ್ತರ: ನ ಕರ್ಮಣಾಮನಾರಂಭಾತ್ ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನ ಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ಮನುಷ್ಯನು ಕರ್ಮಗಳನ್ನು ಪ್ರಾರಂಭಿಸದೆಯೇ ಇರುವುದರಿಂದ ನಿಷ್ಕಾಮತೆಯನ್ನು ಹೊಂದಲಾರ. ಅಂತೆಯೇ ಕೇವಲ ಕರ್ಮತ್ಯಾಗದ ಮೂಲಕ ಅವನು ಸಿದ್ಧಿಯನ್ನು ಪಡೆಯಲಾರ. ಇದು ಭಗವಂತನ ವಿವರಣೆಯಾದರೆ DVGಯವರು ಬನ್ನಿರಾಡುವ ಕಣ್ಣ ಮುಚ್ಚಾಲೆಯಾಟವನು ಎನ್ನ ನರಸಿರಿ ಬನ್ನಿ ಮಕ್ಕಳಿರಬೇಗ, ಬನ್ನಿರಾಟವ ಬೇಡವೆಂಬರುನು ನಾಂಬಿಡೆನು ಎನ್ನುವಜ್ಜಿಯೋ ಬೊಮ್ಮ ಮಂಕುತಿಮ್ಮ. ಹಳೆ ಕಾಲದಲ್ಲಿ ಅಜ್ಜಿರು ಮಕ್ಕಳಿಗೆ ಕಣ್ಣ ಮುಚ್ಚಾಲೆ ಆಟವನ್ನು ಆಡಿಸೋರು. ಆ ಆಡಿಸ್ಬೇಕಾದ್ರೆ ಕೆಲವು ಮಕ್ಕಳು ಬರಲ್ಲ ಅಂತ ಇದ್ರು. ಆದರೆ ಕೆಲವು ಸಾರಿ ಅಜ್ಜಿಯ ಪ್ರೀತಿಗೆ ತಲೆಬಾಗಿ ಇಷ್ಟ ಇರಲಿ ಇಲ್ಲದಿರಲಿ ಆಟವನ್ನು ಆಡಲೇಬೇಕಾಗಿತ್ತು. ಅಂತೆಯೇ ಈ ಜೀವನ ನಮಗೆ ಇಷ್ಟ ಇರಲಿ ಇಲ್ಲದಿರಲಿ ನಾವು ಪರಬ್ರಹ್ಮನ ಪ್ರೇಮಕ್ಕೆ ಒಪ್ಪಿ ಅವನ ಜೊತೆ ಜೀವನದ ಆಟವನ್ನು ಆಡಲೇಬೇಕು. ಹಾಳು ಹಾಳೆಲ್ಲ ಬಾಳೆನ್ನು ತಿರುಡೆಯಂ ಅದರೂಳಿಗವ ತಪ್ಪಿಸುವ ಜಾಣನೆಲ್ಲಿಹನು, ಊಳಿಗವೋ ಕಾಳಗವೋ ಕೋಳ್ಗರೆಯೋ ಗೋಳ್ಗರೆಯೋ ಬಾಳು ಬಾಳದೆ ಬಿಡದು ಮಂಕುತಿಮ್ಮ. ಕೆಲವರು ಬಾಳನ್ನು ಯಾವಾಗಲೂ ಹಾಳು ಅಂತ ಇರ್ತಾರೆ. ಅದರ ಜೀತವನ್ನು ತಪ್ಪಿಸಿಕೊಳ್ಳುವಂತಹ ಜಾಣ ಎಲ್ಲಾದರೂ ಇದನಾ? ಜೀತವೋ ಜಗಳವೋ ಅನ್ನದ ಕೂಗೋ ಮನಸ್ಸಿನ ಗೋಳೋ ಇವೆಲ್ಲವುಗಳನ್ನು ನಾವು ಸಹಿಸಿಕೊಳ್ಳಲೇಬೇಕು, ಬಾಳನ್ನು ಬಾಳಲೇಬೇಕು. ಅದು ನಮ್ಮನ್ನು ಬಿಡುವುದಿಲ್ಲ. ಒಲ್ಲೆ ನೆನೆದಿರು ಬಾಳನ್ ಒಲವದೇನೆನ್ನದಿರು, ಉಲ್ಲಾಸ ಕೆಡೆ ಮಾಡು ನಿನ್ನನಾದನಿತು, ನಿಲ್ಲು ಕೆಚ್ಚೆದೆಯಿಂದ ಅನ್ಯಾಯಗಳ ನಳಿಸೆ ಎಲ್ಲಕಂ ಸಿದ್ಧನಿರು ಮಂಕುತಿಮ್ಮ.
ಒಲ್ಲೆ ನೆನೆದಿರು ಬಾಳನ್, ಬಾಳನ್ನ ಯಾವತ್ತೂ ಬೇಡ ಅನ್ಬೇಡ, ಪ್ರೀತಿ ಏನಪ್ಪ ಇದು ಅನ್ಬೇಡ. ನಿನ್ನಿಂದಾದಷ್ಟು ಸಂತೋಷಕ್ಕೆ ಅವಕಾಶವನ್ನು ಮಾಡಿಕೊಡು. ಅನ್ಯಾಯಗಳನ್ನು ಹೋಗಲಾಡಿಸಲು ಧೈರ್ಯದಿಂದ ಹೋರಾಡು. ಏನಾದರೂ ಬರಲಿ, ಎಲ್ಲದಕ್ಕೂ ಸಿದ್ಧನಾಗಿರು. ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೇರಿಸುವ ಸನ್ನಾಹ ಸಾಗೀತೆ, ದೈವ ಒಪ್ಪೀತೆ, ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ ಭಿನ್ನಿಸಲಿ ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ. ನನಗೇನೂ ತಿಳಿಯದು, ದೈವ ಇಚ್ಛೆ ಇದ್ದಂತಾಗಲಿ ಎಂದು ನಿನ್ನ ಹೆಗಲಿನ ಮೇಲಿನ ಹೊರೆಯನ್ನು ಉಪಾಯವಾಗಿ ದೈವ ಭುಜಕ್ಕೇರಿಸುವ ಸಿದ್ಧತೆ ಆಗೋದಿಲ್ಲ. ದೈವ ಅದನ್ನು ಒಪ್ಪೋದು ಕೂಡ ಇಲ್ಲ. ನೀನು ನಿನ್ನ ಹೆಗಲಿನ ಹೊರೆಯನ್ನು ನೀನೇ ಹೊರಬೇಕು ಅಂತ ದೈವ ಹೇಳುತ್ತೆ. ವಿಧಿ ನಿನ್ನ ಬೇಡಿಕೆಯನ್ನು ಒಪ್ಪಬಹುದು ಅಥವಾ ತಿರಸ್ಕರಿಸಬಹುದು. ಆದರೆ ನೀನು ಮಾತ್ರ ನಿನಗೆ ದೇವರು ಕೊಟ್ಟಿರುವಂತಹ ದೇಹ ಮತ್ತು ಬುದ್ಧಿಶಕ್ತಿಗಳನ್ನು ಉಪಯೋಗಿಸಿ ನಿನ್ನ ಬಲವನ್ನು ಮೆರೆಸಬೇಕು. ಅದರಲ್ಲಿ ತಪ್ಪೇನೂ ಇಲ್ಲ. ಈ ರೀತಿ ಭಗವಂತ ಕರ್ಮಯೋಗದ ಸಿದ್ಧಾಂತವನ್ನು ವಿವರಿಸಿದರೆ, DVGಯವರು ಕರ್ಮಯೋಗದಲ್ಲಿರುವ ಅವಶ್ಯಕತೆ ಮತ್ತು ಅನಿವಾರ್ಯತೆಯನ್ನು ವಿವರಿಸಿದ್ದಾರೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.